ಹೆಂಗೈತಮ್ಮ ಹೊಟ್ಟೆ ನೋವು ಗೀತಾ? ಹಂಗೆ ಐತಕ್ಕ, ಚುಳ್ ಚುಳ್ ಅಂತದಕ್ಕ.
ಒಟ್ನಾಗ ಇವನೇನೋ ತಲೆ ಮೇಲೆ ಒತ್ಕೊಂಬತ್ತಾವನಮ್ಮ. ಹ್ಞೂ, ಅದೇನು ಒತ್ಕೊಂಬತ್ತಾವನ ಅನ್ನೋದೇ ತಿಳಿತಾ ಇಲ್ಲ. ಗೀತಾ, ನಿನ್ನ ಮಗನ ಆವಾಗಿಂದ ಕೈ ಮೇಲೆ ಇಟ್ಕೊಂಡೆ ಅವನೇ. ಅದೇನು ಒತ್ಕೊಂಬತ್ತಾವನೋ ಏನೋ ಅವ್ರ ತಾತನ್ಕ ಏನು ದುಡ್ಡು ಗಿಡ್ಡು ಒತ್ಕೊಂಬತ್ತಾವನ ಏನಾಲೇ ಲೇ. ಅಲ್ಲ ಗೀತಾ, ನಿಮ್ಮ ಅಮ್ಮನ ಕಷ್ಟ ಬೆಂಕಿಕ್ಕ ಹೋಗು, ನಿಮ್ಮ ಅಮ್ಮನ ಬಾಯಿ ಕಷ್ಟ ಮಣ್ಣಾಕ. ಅಲ್ಲ, ಮಗುಕ ಒಂದು ಪೇಲ್ಕೆ ಇಲ್ಲ, ಹಾಂ, ಏನೂ ತಂದಿಲ್ಲ, ಬರೀ ಬೆತ್ತಲಾಗೆ ತಗೊಂಬಂದಿಲ್ಲ ಬಿಸಾಕೊಳ್ಳೆ. ನಾನಿವಾಗ ಹೋಗಿ ಒಂದು ಶರ್ಟು, ಒಂದು ಟೋಪಿ, ಒಂದು ನಿಕ್ಕರು, ಒಂದು ಪ್ಯಾಂಟು ಎಲ್ಲ ತಗೊಂಬಂದಿದ್ದೀನಿ. ಸಾವಿತ್ರಿ ಅಲ್ಲೇ ಬಿಸಿನೀರಿದ್ವು ಅಷ್ಟು ಬಟ್ಟೆ ತವ ಮಾಡ್ಕೊಂಡು ಎಲ್ಲ ಒರೆಸ್ಬಿಟ್ಟು ಬಟ್ಟೆಗಳಾಕಿ ಅವ್ರ ಯಾರ ಹತ್ರ ಕಾಟ್ಕೆ ಇತ್ತಂತೆ, ಅದು ತಂದಿಕ್ಕೊಳ್ಳೆ. ನಿಮ್ಮ ಅಮ್ಮನಿಗೆ ಏನು ಬಂದಿರೋದು? ಬರ್ಬಾದ್ ಹೋಗ ಹೊತ್ಕೊಂಡು ಹೋಗೋದು. ಅಯ್ಯೋ, ಅವಳ ಮಕ್ ಮುಚ್ಚೋಗ ಹೋಗು.
ಹೌದಣ್ಣ, ಬಟ್ಟೆಗೆ ತಂದಿಲ್ಲಣ್ಣ.
ಅವಳು ತಂದು ಅವಳ ಮಕ್ ಮುಚ್ಚ ನೋಡು. ಅಲ್ಲ, ಆಸ್ಪತ್ರೆಗೆ ಹೆರಿಗೆಕಂತ ನೀವು ತಾನೇ ಕರ್ಕೊಂಬಂದಿರೋದು, ನಿಮ್ಮ ಅಮ್ಮನ ತಾನೇ ಕರ್ಕೊಂಬಂದಿರೋದಾ? ಹಾಂ, ಆಸ್ಪತ್ರೆ ಖರ್ಚೆಲ್ಲ ನಿಮ್ಮ ಅಮ್ಮನೇ ನೋಡ್ಬೇಕು ತಾನೆ? ನಮ್ಮನ್ನು ಕೊಟ್ಟು ಕೊಟ್ಟು ಕೊಟ್ಟು, ನನ್ನ ಹತ್ರ ಕಾಸಿಲ್ಲ, ಕೊಟ್ಟು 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 ಅಂತ ಇರ್ತಾವಳೆ. ಹಾಂ, ಅಷ್ಟು ಮಾತ್ರಕ್ಕೆ ಇನ್ನೇನಕ್ಕ ಕರ್ಕೊಂಬಂದಿರೋದು?
ಹಂಗಾದ್ರೆ ನಮ್ಮ ಅಮ್ಮನ ಕಾಸು ಕಟ್ಟಿಲ್ಲ?
ಒಂದೇ ಒಂದು ರೂಪಾಯಿ ಕಟ್ಟಿಲ್ಲಮ್ಮ. ಹ್ಞೂ, ಒಂದೇ ಒಂದು ಹೊಟ್ಟೆ ನೋದು ಮಾತ್ರ ಅದು 50 ಪೈಸನ 4 ಅಣಿನೋ, ಅದಕ್ಕೂ ನಮ್ಮ ಹರ್ಷಂಕರನ ಹತ್ರ ಈಸ್ಕೊಂಡು ತಗೊಂಬಂದವಳೆ. ಇವಳು ಮಕ್ ಮುಚ್ಚೋಗ ಹೋಗು, ಇವಳಿಗೆ ಬರ್ಬಾದ್ರು ಹೋಗ, ಬಂದು ಹೊತ್ಕೊಂಡೋಗ ಕರಿನಾಗ್ಲು ಕೊಚ್ಚ.
ಅಯ್ಯ ಮಾವ, ಸುಮ್ಮನೆ ಇರು ಮಾವ. ಅಯ್ಯಯ್ಯ.
ಏಯ್, ನೀ ಬಾಯಿ ಮುಚ್ಕೊಂಡಿರೋ. ಕೊಡೋದಕ್ಕೆ ಎಲ್ಲ ಇವು ಬೇಜಾರಿಲ್ಲ. ಬಾಣಂತಿನ ಕರ್ಕೊಂಬಂದ್ಮೇಲೆ ಹೆಂಗ್ ನೋಡ್ಕೊಬೇಕು ಹಂಗೆ ನೋಡ್ಕೊಬೇಕು. ಇವಾಗ ನೋಡಿ ಎಷ್ಟೊತ್ತಿನ ಕಿವಿಕ ಬಟ್ಟೆಗಳಿಲ್ದಿರ ಹಂಗೆ ಇರೋದು.
ನೀನು ಆ ಮಗುಗೆ ಬಟ್ಟೆ ತಂದೆ ತಾನೆ, ಅವಳಿಗೆ ಹಂಗೆ ಒಂದು ಖರ್ಚಿಗೆ ತರಬೇಕಾಗಿತ್ತಾನೆ.
ಅಯ್ಯೋ, ಮತ್ತೆ ಹೋಗ್ಬಿಟ್ಟು ನೋಡು. ಹ್ಞೂ, ಲೇ ಹೋಗ ಹೋಗೊಂದು ಕರ್ಚಿಪ್ ತಕೊಂಬ ಹೋಗ. ಲೇ ಹೋಗಲೇ, ನಾನು ಯಾವತ್ತೂ ಅಂಗಡಿಗೆ ಹೋಗಿಲ್ಲ. ಓ, ಎಲ್ಲದಕ್ಕೂ ಹೋಗ್ತೀಯಾ, ಅಂಗಡಿಗೆ ಮಾತ್ರ ಹೋಗಲ್ಲ ನೀನು. ಲೇ ನೀನ್ ಇರಲ್ಲ ಯಾಕಲೇ ಅವಾಗಿಂದ ನನ್ನ ಮಾನ ಮರ್ಯಾದೆ ತೆಗಿತಾ ಇದೀಯಾ? ಅತ್ತೆಕಿನ್ನ ಹಳ್ಳಿನ ಹೆಚ್ಚು, ಹಳ್ಳಿನ್ಕಿನ್ನ ಅತ್ತೆ ಹೆಚ್ಚು. ಸರಿಯಾಗಿದ್ರೆ ಕಂತಿಗೆ ತಕ್ಕ ನಾನು ಬಂದಿಗ್ಲಂಗೆ ನಮ್ಮ ಅಪ್ಪನೇನೋ ದಂಡೆಯಾಗಿರೋದಕ್ಕೆ ಸರೋಯ್ತು, ಇಲ್ಲ ಅಂತಂದ್ರೆ ಬಾಯ್ ಬಡ್ಕೊಬೇಕಾಗಿತ್ತು ಈ ಬಂಗಾರಿ ಹತ್ರ. ಯಾ ಮೂರು ಕಾಸಿಗೆ ಬೇಡ ಆ ಹೆಂಗ್ಸು. ಥೂ, ಅವಳ ಜನ್ಮಕಷ್ಟು ಬೆಂಕಿಕ್ಕ.
ಅಯ್ಯೋ, ಇವನು ಅಟ್ಟು ತೋಗ ದುಡ್ಡು ಕಟ್ಟಿದ್ದಾಕ ಇವಾಗ ಹಿಂಗೆ ಮಾತಾಡ್ತಾ ಇರೋದಕ್ಕ ಬೇಕಾಗಿತ್ತಲ್ಲ ಇದೆಲ್ಲ ನಂಕ? ಹಾಂ, ಅಲ್ಲಣ್ಣ, ನಮ್ಮ ಅಮ್ಮನ್ಗೇನು ಜ್ಞಾನ ಬೇಡ? ಬಾಣಂತಿನ ಕರ್ಕೊಂಬಂದು ಆಯಮ್ಮನೆ ತಾನೇ ನೋಡ್ಕೊಬೇಕು. ಮಾವನ್ ಏನು ಅನ್ಕೊಳಲ್ಲ ಯಾಕಂದ್ರೆ ನಮ್ಮ ಅಮ್ಮನ.
ಅದೇ ಆತ ಆಳ್ಬಿತ್ತು ಹೋದ್ಲು. ಹ್ಞೂ.
ಹೋಗ್ಲಿ ಬಿಡು ಗೀತಾ, ಬೇರೆಯವ್ರಿಗೆ ಖರ್ಚು ಮಾಡ್ತಾ ಇದ್ದೀರಿ, ನಿನಗೆ ತಾನೇ ಖರ್ಚು ಮಾಡ್ತಾ ಇರೋದು. ಹಾಂ, ಅರೇ ಮವ, ನೀನು ಸುಮ್ಮನೆ ಇರು ಮವ. ಯಾಕೆ ಮವ ಹಿಂಗೆಲ್ಲ ಮಾತಾಡ್ತೀಯ ನೀನು? ಹಂಗಂತಲ್ಲ ಸಾವಿತ್ರಕ್ಕ, ಕರ್ಕೊಂಬಂದ್ಮೇಲೆ ಎಲ್ಲ ಖರ್ಚು ನೋಡ್ಕೊಂಬೇಕು ತಾನೆ. ಅಷ್ಟು ಮಾತ್ರಕ್ಕೆ ಏನಕ್ಕೆ ನಮ್ಮ ಅಮ್ಮನ ಕರ್ಕೊಂಬಂದಿದ್ದು ನನ್ನನ್ನು? ನಾನು ಊರ್ಗೆ ಹೋಗಲ್ಲಮ್ಮ, ನಡೀರಿ, ನಾನು ಹಿಂಗೆ ಕರ್ಕೊಂಡು ನಡೀರಿ ಊರ್ಕ.
ಅಯ್ಯ ನಡಿ. ಹ್ಞೂ, ನಿಮ್ಮಮ್ಮನ ಕರಿನಾಗ ಕಚ್ಚಿ ಶಾಪೆ ಸುತ್ಕೊಂಡು ಹೋಗ ನಡಿ. ಒಂದು ರೊಗ್ಗಿ ಎತ್ಕೊಂಬಂದಿಲ್ಲ, ಏನೂ ಇಲ್ಲ. ಮಗುನ ಎಲ್ಲಂದ್ರೆ ಹಂಗೆ ತಂದು ಬಿಸಾಕೋಳೆ. ಅಯ್ಯ, ಅವಳು ಬಾಣಂತನ ಮಾಡಿ ಅವಳು ಮಕ್ ನೋಡು. ಅವಳಿಗೆ ಬಾಣಂತನ ಮಾಡಕ್ಕನ ಬರ್ತದ? ಬರ್ತದ ಹೇಳು ಬಾಣಂತನ ಮಾಡಕ? ನಾಲ್ಕು ಅತ್ತಕ್ಕಾಗಷ್ಟು ವಯಸ್ಸಾಗದೆ ಅಯ್ಯಮ್ಮನ ಬಾಣಂತನ ಮಾಡ್ತಾಳ?
ಲೇ ಶಿಕೋನೆ.
ಎಲ್ಲಿಂದ ಕೂಗ್ತಾವಳೆ?
ಲೇ, ನಾನು ಇಲ್ಲೇ ಇದ್ದೀನಿ ಲೇ.
ಇಲ್ಲೇ ಇದೆಯಾ ನೀನು?
ಹ್ಞೂ, ಇಲ್ಲೇ ಇದ್ದೀನಿ.
ಹೋಗ್ಲಿ ಬಿಡಿ. ಹ್ಞೂ, ಏನು ಪರವಾಗಿಲ್ಲ.
ಅಲ್ಲಲೇ, ಅದೇ ಅಲ್ಲೇ ಹಂಗೆ ಬೈತಾ ಇದೆಯಲ್ಲೇ ನನ್ನಲ್ಲೇ. ಏನಮ್ಮ, ನಿನ್ ಕೈ ಮಾನ ಮರ್ಯಾದೆ ಏನೂ ಇಲ್ಲೇನಮ್ಮ? ಹಾಂ, ಏನೂ ಇಲ್ಲ. ಆಸ್ಪತ್ರೆಗೆ ಅವ್ರ ಕೈಲಿ ದುಡ್ಡು ಕಟ್ಸಿದ್ಯ ಅಂತಲ್ಲ, ಏನಮ್ಮ ಬಂದಿರೋದು ನಿಂಕ? ಲೇ, ಕಾಸಿಗೆ ಎತ್ಕೊಂಬರೋದು ಮರ್ತೋಗ್ಬಿಟ್ಟಿದ್ನಿಲೇ ಗೀತೆ. ಹ್ಞೂ,
ಹೇಳೋಣ ಕಂಡ್ಬಿಡು. ಹ್ಞೂ, ಮರ್ತೋಗಿತ್ತಿ ಎಲ್ಲ, ಮರ್ತೋಗಿತ್ತಿ ಎಲ್ಲ, ಮರ್ತೋಗಿತ್ತೀಯ. ಹ್ಞೂ.
ಅಣ್ಣ, ಏನು ಬೇಜಾರು ಮಾಡ್ಕೊಂಬಿಟ್ರಿ, ನಮ್ಮ ಅಮ್ಮನ ಹತ್ರ ಕಾಸು ವಾಪಸ್ ಇಸ್ಕೊಡ್ತೀನಿ.
ಅಯ್ಯ, ನೀನೇನು ವಾಪಸ್ ಗಿಪಸ್ ಇಸ್ಕೊಡೋದು ಏನು ಬೇಕಾಗಿಲ್ಲ, ನಾವು ಯಾರ್ಕೇನು ಮಾಡಿಲ್ಲ. ನಮ್ಮನೆ ಮಗು ನಮ್ಮನೆ ಸೊಸಕ, ನೀನೇನು ದಿಗ್ಲು ಬಿಡ ಬಿಡಮ್ಮ. ದೊಡ್ಡವನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀರಿ, ಅವನೊಂದು 2-3 ದಿವಸ ಇಲ್ಲೇ ಇರ್ತಾನೆ, ಖರ್ಚುಗಳೆಲ್ಲ ನೋಡ್ಕೊಂತಾನೆ. ಲೇ, ನನ್ನ ಕೈ ಕಾಸು ಕೊಟ್ಟಿಲ್ಲ. ಏ, ನಿನ್ನ ಹತ್ರ ಇರೋ ಕಾಸುಗಳೆಲ್ಲ ಖರ್ಚು ಮಾಡ, ನಾವು ಓದ್ತೀರಿ. ಹ್ಞೂ, ನೀನೇನ್ರ ನೀನೇ ನೋಡ್ಕೊಬೇಕಪ್ಪ. ನಿಮ್ಮ ಅತ್ತೆ ಅವಳೆ. ಹ್ಞೂ, ನಿಮ್ಮ ಅತ್ತೆ ಏನೇನು ಬೇಕೋ ಅದೆಲ್ಲ ತಕೊಂಬ ಅಂತ ಹೇಳ್ತಾ ಇರ್ತಾಳೆ, ನೀನು ಹೋಗಿ ತಕೊಂಬರ್ಬೇಕು. ನೋಡಿ, ನಿನ್ನ ಮಗನೇನೋ ಒತ್ಕೊಂಬತ್ತಾವನೆ ನೀನು ಕೊಡಕ್ಕ. ಆವಾಗಿಂದ ತಲೆ ಮೇಲೆ ಕೈಗೆ ಇಟ್ಕೊಂಡೆ ಅವನೇ, ಅದೇನು ಹೊತ್ಕೊಂಬತ್ತಾವನ ಅದೇನು ಕತೆನೋ ನಂಗಂತೂ ತಿಳಿತಾ ಇಲ್ಲ. ಏನು ಹೊತ್ಕೊಂಬತ್ತಾವನ ನನ್ಗೇನು ಕಾಣಿಸಿಲ್ಲ, ನಿಂಗೇನ ಕಾಣಿಸ್ಬೋತೇನೆ. ಬಾ ನೋಡ್ ಬಾ, ಇಂದ ಎತ್ಕ. ಓ, ನಾನು ಮುಟ್ಟಲ್ಲಪ್ಪ, ನಂಗೆ ದಿಗ್ಲು. ಹ್ಞೂ, ಆವಾಗ ದಿಗ್ಲಾಗಿಲ್ಲ, ಇವಾಗ ದಿಗ್ಲಾತದ ನಿಂಕ ಪಾಪ. ಲೇ, ಯಾಕ ನನ್ನ ಮಾನ ಮರ್ಯಾದೆ ಹಿಂಗೆ ತೆಗಿತಿದ್ದೀವಿ? ಸುಮ್ಮನೆ ಇರ. ಲೊಟ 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 ಅಂತ ಮಾತಾಡ್ತಾ ಇದ್ದಾನೆ ರಸ, ಸುಮ್ಮನೆ ಇರ. ಏ, ಇವಾಗ ನೀನು ಇಲ್ಲೇ ಇರ, ನಾವು ಓದ್ತೀರ. ಹ್ಞೂ, ನಾವು ಓದ್ತೀರಪ್ಪ. ಪಾಪ ಚೈತನ್ಯ ಬೇರೆ ಊರ್ಕೋತಾ ಇರ್ತಾಳೆ. ಹಾಂ, ಹ್ಞೂ, ನಾವು ಊರ್ಕಂಗೆ ಕಳ್ಸ್ಕೊಡೋಣ, ನಿಮ್ಮ ಅತ್ತೆ ಇರ್ತಾಳೆ. ಹಾಂ, ಆರಾಮಾಗಿ ಇಲ್ಲೇ ಇದ್ಬಿಟ್ಟು ಬಾ.
ಅಕ್ಕ ಸಾವಿತ್ರಕ್ಕ, ನೀನು ಇಲ್ಲೇ ಇರಕ್ಕ, ಚೈತನ್ಯನ ಕಳ್ಸ್ಕೊಟ್ಬಿಟ್ಟು ಬರ್ತೀರಿರಮ್ಮ. ಏನು ನಾಳೆ ಅಂತ ಡಿಸ್ಚಾರ್ಜ್ ಮಾಡೋದು, ಬರ್ತೀರಿ ಇರಮ್ಮ. ಹೌದಾ, ಚೈತನ್ಯ ಏನೋ ಊರಿಗೆ ಹೋಗಿಲ್ಲಕ್ಕ? ಹ್ಞೂ, ಇಲ್ಲ ಹೋಗಿಲ್ಲ.
ಏ ಸರಿ ನೋಡ್ಕೊಳ. ಲೇ, ಕಾಸುಗಳು ಕೊಟ್ಬಿಟ್ಟು ಹೋಗಲೇ. ಲೇ, ನೀನು ಇಲ್ಲೇ ಇಟ್ಕೊಂಡು ನಿಮ್ಮ ಅತ್ತೆನ ಮನೆಗೆ ಕಳ್ಸ, ಮನೆಗೆ ಮರ್ತ್ಬಿಟ್ಟು ಬಂದವಳಂತೆ, ಕಾಸುಗಳು ಎತ್ಕೊಂಡ್ ಬರ್ತಾಳೆ. ಇವಾಗ ಗ್ಯಾಪ್ಕೊ ಬಂದವೆ ಮಾವು ಬಂಗಾರ. ಮತ್ತೆ ಆವಾಗೇನೋ ಮರ್ತ್ಬಿಟ್ಟು ಬಂದಿದ್ಯಾ ಕಾಸುಗಳು, ಇವಾಗ ಗ್ಯಾಪ್ಕೊ ಬಂತಲ್ಲ, ಹೋಗಿ ಎತ್ಕೊಂಬೋಗು.
ಅಯ್ಯೋ, ಇನ್ನು ಹೋಗೋದು ಯಾರು? ಹೋಗಲೇ ಅಲ್ಲಿಗಂಟ ಹೋಗೋದು ಯಾರು? ನಿಮ್ಮ ಹತ್ರ ಇದ್ರೆ ಕೊಟ್ಬಿಟ್ಟು ಹೋಗ್ರಿ.
ನಮ್ಮ ಹತ್ರ ಇದ್ದಿದ್ದು ಬಂದಿದ್ದೆಲ್ಲ ಆಸ್ಪತ್ರೆಗೆ ಕೊಟ್ಬಿಟ್ಟದೆ. ಹ್ಞೂ, ಇವಾಗಿಲ್ಲ ಕಾಸು, ಆಯ್ತಾ?
ತಿರ್ಗಿ ಬರೋವರೆಗೂ ನಾವಿಲ್ಲೇ ಇರ್ತೀರಿ ಬಿಡು. ಹ್ಞೂ, ಇಲ್ಲೇ ಇರ್ತೀರಿ, ಕಾಸು ಎತ್ಕೊಂಬ.
ನಾವು ಬರೋದೇ ಇಲ್ಲ, ಅವಾಗ ಏನು ಮಾಡ್ತೀಯ ನೀನು? ಸಾವಿತ್ರಿ, ಆ ಅಮ್ಮನ ಹತ್ರ ವಾದ ಮಾಡ್ಕೊಂಡಿದ್ರೆ ವಾದ ಮಾಡ್ಕೊಂಡೇ ಇರಬೇಕು. ನಡಿ, ನಾವು ಹೋಗೋಣ.
ಅಕ್ಕ ಬರ್ತೀಯ ಅಕ್ಕ? ನಾಳೆ ಬರ್ತೀರಮ್ಮ, ಚೈತನ್ಯ ನಂಗೆ ಕಳ್ಸ್ಕೊಟ್ಬಿಟ್ಟು ಬರ್ತೀರಿ. ಹ್ಞೂ ಸರಿ ಅಕ್ಕ, ಹೋಗಿ ಬರ್ರಿ. ಮಗು ಕಾಲು ಕುಡಿಸ್ತೇನೆ. ಹ್ಞೂ ಕುಡ್ಸಿದ್ನಮ್ಮ. ಅಯ್ಯ, ನಮ್ಮ ಚಿನ್ಕುಳ್ಳಿ ಯಾರು ಕರ್ಕೊಂಬಂದಿದ್ ನಿನ್ನ? ಹೌದಾ, ಹೋಗ್ ಹೋಗು ಬಚ್ಚಂಡ ನಡಿ. ಯಾರು ಕರ್ಕೊಂಬಂದಿದ್ದು ಜಾನ ಪುಟ್ಟಿನ? ಏ ಬೇಡ, ಸುಮ್ಮನೆ ರಮ್ಮ, ಬೀಳ್ಸ್ಬಿಡ್ತೀಯ. ಬೇಡ ಬೇಡ ಬೇಡ. ಅಲ್ಲಿ ಕುಚ ಕುಚ ಕುಚಂಡ ಪಾಪನ ಅಜ್ಜಿನ ತೊಡೆ ಮೇಲೆ ಇಕ್ತಾಳೆ, ಹುಷಾರಮ್ಮ, ಬೀಳ್ಸ್ಬಿಟ್ಟಯ್ಯ. ಜಾಣ ನನ್ನ ಮಗು. ಹೂನಮ್ಮ, ಹಬ್ಬ ಬಿಡ್ತದೆ. ಅಮ್ಮ, ಮಗುನ ಎತ್ಕೊಂಡಾಗ ಅವಳು ತೊಡೆ ಮೇಲೆ ಮಲಗ್ಸೋಗಮ್ಮ. ಲೇ ಎಳೆ ಮಗು, ಅವಳು ಎಳೆ ಮಗು, ಇವನು ಎಳೆ ಮಗು, ಹೆಂಗೆ ತಿಳಿತದೆ? ಬೀಸ್ ಕಿಸ್ಬಿಟ್ರೆ ನೀನ್ ಅಲ್ಲೇ ಮಗು ಇಳ್ಕಮ್ಮ, ಅವಳು ಸುಮ್ಮನೆ ಮುಟ್ತಾಳೆ, ನೀನೇ ಇಳ್ಕ ಮಗುನ. ತಮ್ಮನ್ ನೋಡಕ್ ನೋಡ, ಅಲ್ಲಿಂದ ಓಡ್ ಬಂದವಳೆ ಚಿನ್ಕುರ್ಲಿ. ಎತ್ಕೊಮ್ಮ ಎತ್ಕೊಮ್ಮ ಮಗುನ ಮಲ್ಸಮ್ಮ.
ಲೇ, ಜೋರಾಗಿ ಮಾತಾಡ್ಬೇಡಲೇ, ಎದ್ಗಿದ್ಬಿಟ್ಟಾನ. ಅಯ್ಯ, ನೀ ಯಾಕಮ್ಮ ಹಂಗಾಡ್ತೀಯ? ಸುಮ್ಮನೆ ಇರಮ್ಮ. ಅಯ್ಯೋ, ನೀನು ಒಳ್ಳೆ ಬಿಡು. ಜೋರಾಗಿ ಮಾತಾಡಿದ್ರೆ ಏನಂತೆ? ಮಕ್ಕಳು ಇನ್ನೇನು ನಮ್ಮಂಗೆ ನಿಧಾನವಾಗಿ ಗುಸು ಗುಸ ನಸ ನಸ ಅಂತ ಮಾತಾಡ್ತಾವ? ಅವು ದೇವ್ರಿದ್ದಂಗೆ. ಮಾತಾಡಿದ್ರೆ ಮಾತಾಡ್ಲಿ ಬಿಡು, ಏನಾಯ್ತು? ಉನಮ್ಮ, ತಮ್ಮ ಪಾಪನು. ಅಯ್ಯೋ, ಈ ಹುಡುಗಿ ಏನೋ ಮಾಡಂಗವಳೆ ಮಗುನ. ಲೇ, ಮನೆ ಕೆತ್ಕೊಂಡೋಗದಲ್ಲ, ಅವ್ರ ಅಮ್ಮ ನೋಡ್ಕೊಬೇಕೆ, ಹಾಲು ಕುಡಿಸ್ಬೇಕು. ಮನೆ ಕೆತ್ಕೊಂಡೋಗಿ ಏನೇ ಮಾಡ್ತೀಯಾ? ಲೇ, ನಾನು ಹೇಳಿಲ್ಲ ಗೀತೆಯ, ಮಕ್ಳ ಕೈ ಕೊಡ್ಕುಡ್ದು ಅಂತ, ಅವ್ರಿಗೆ ತಿಳಿಯಲ್ಲೇ. ಏನಿದು? ಬೇರಮ್ಮ, ಅವನಿನ್ನೂ ಚಿಕ್ಕೋನು, ಅವ್ರ ಅಮ್ಮನ ಹತ್ರ ಇರಬೇಕು. ಇಲ್ಲ, ಬಿಡು ಬಿಡು, ಮಗುನ್ ಬಿಡೆ, ಬಿಡು ಮಗುನ. ಅಯ್ಯೋ, ಗಟ್ಟಿಗೆ ಎಲ್ಲ ಇಟ್ಕೊಂಡ್ಬಿಟ್ಟವಳಮ್ಮ, ಅದಕ್ಕೆ ಅವ್ನು ಹೇಳ್ತಾ ಇರೋದು. ಏ, ಅವನ್ಕಿನ್ನ ಮನುಷ್ಯರ ಮೇಲೆ ಜ್ಞಾನ ಇಲ್ಲ. ಅವರಷ್ಟು ಅವರೇ ನಗಿತಾರೆ, ಅಳ್ತಾರೆ. ಹ್ಞೂ, ಆ ಮನುಷ್ಯರ ಮೇಲೆ ಜ್ಞಾನ ಇಲ್ಲ. ಇನ್ನ ಈ 3 ತಿಂಗಳು ಕಳಿಬೇಕು.
ಅಯ್ಯೋ, ಹಂಗೆಲ್ಲ ಮಾತಾಡ್ಕೊಡ್ದಮ್ಮ ಅಜ್ಜಿನ. ಅಯ್ಯೋ ಸಾವಿತ್ರಮ್ಮ, ಕರ್ಕವಿಲ್ಲ ಕರ್ಕವಿಲ್ಲ. ಹ್ಞೂ, ಬರಚ್ಚಿನಿ ಬಾ. ಪಿಳ್ಳಿ ಪಪ್ಪನ ಅವ್ರ ಅಮ್ಮ ಹತ್ರನೇ ಇರಬೇಕು. ಬಾಮ್ಮ, ಹೇಳ್ದ ಮತ್ತೆ ಕೇಳ್ಬೇಕು. ಲೇ, ಅವ್ನು ನಿಂತೋಗ್ಬಿಟ್ನೆ, ನಿನ್ ಜೊತೆಗೆ ಬರಕ್ ಇಷ್ಟ ಇಲ್ಲ ಅವನ್ಗ, ಅದಕ್ಕೆ ನಿಂತೋಗ್ಬಿಟ್ನವನು. ಅಮ್ಮ, ಎತ್ಕಡ್ರಿ ಎತ್ಕಡ್ರಿ, ನಾನು ಅವಳನ್ನ ಸಮಾಧಾನ ಮಾಡ್ತೀನಿ. ಬತ್ತಾನ ಮೊನ್ನೆ ಅವನು, ಬತ್ತಾನೆ. ಸುಮ್ಮನೆ ಅಳ್ಬಾರ್ದು. ನಿನ್ ಜೊತೆಗೆ ಆಡ್ಕೊಂತಾನಲ್ಲ ದೊಡ್ಡವನಾದ್ಮೇಲೆ. ಇವಾಗ ಚಿಕ್ಕೋನು, ಅವ್ರ ಅಮ್ಮನ ಹತ್ರ ಇರ್ಬೇಕಮ್ಮ, ಅಳ್ಬಾರ್ದಮ್ಮ ಹಂಗೆಲ್ಲ.
ಏ, ಕರ್ಕೊಂಬಾರೆ, ಕರ್ಕೊಂಬ ಬಂಗಾರಮ್ಮನು. ನಾವೆಲ್ಲ ಇದ್ರೆ ಮರ್ತೋಗ್ಬಿಡ್ತಾಳೆ. ಗ್ಯಾಪ್ ಕೈಕೊಂಡು ಹೋಗಿ ದುಡ್ಡು ಎತ್ಕೊಂಬತ್ತಾಳೆ. ಬರ್ರಿ ಬರ್ರಿ, ನಾವು ಹೋಗೋಣ.
ನೋಡಿ ಅಮ್ಮ, ನಿನ್ ಗಂಡ ಹೆಂಗ್ ಮಾತಾಡ್ತಾನೆ.
ಮುಂದುವರಿಯುವುದು.